ಮೂವತ್ನಾಲ್ಕನೆಯ ಸಂಧಿ ಫಲಸ್ತುತಿ ಸಂಧಿ. Harikathamrutasara ಶ್ರೀಮದ್ಗುರುವರ Jagannathadasa ರ ಕರತಲಾಮಲಕವನೆ ಪೇಳಿದ ಸಕಲ ಸಂಧಿಗಳ ಪರಮ ಪಂಡಿತ ಮಾನಿಗಳು ಮತ್ಸರಿಸಲೆದಗಿಚ್ಚಾಗಿ ತೋರುವುದರಸಿಕರಿಗಿದು ತೋರಿ ಪೇಳುವುದಲ್ಲ ಧರೆಯೊಳಗೆ, ಪೇಳುವುದಲ್ಲ ಧರೆಯೊಳಗೆ. ಭಾಮಿನಿಯ ಷಟ್ಪದಿಯ ರೂಪದಲ್ಲಿ ಮಹಾದ್ಭುತ ಕಾವ್ಯದಾದಿಯೊಳ ಮನೋಹರ ತರತಮಾತ್ಮಕ ನಾಂದಿ ಪದ್ಯಗಳ ಯಾಮ ಯಾಮಕ್ಕೆ ಪಠಿಸುವವರ ಸುಧಾಮ ಸಖ ಕೈ ಪಿಡಿಯಲೋ ಸುಗ ಪ್ರೇಮದಿಂದಲಿ ಪೇಳ್ದ ಗುರು ಕಾರುಣ್ಯಕ್ಕೆ ನೆಂಬೆ, ಗುರು ಕಾರುಣ್ಯಕ್ಕೆ ನೆಂಬೆ. ಸಾರವೆಂದರೆ ಹರಿಕಥಾಮೃತ ಸಾರವೆಂಬುವುದೆಮ್ಮ ಗುರುವರ ಸಾರಿದಲ್ಲದೆ ತಿಳಿಯದೆನುತ ಮಹೇಂದ್ರ ನಂದನನ ಸಾರಥಿಯ ಬಲಗೊಂಡು ಸಾರ ಸಾರಗಳ ನಿರ್ಣಯಿಸಿ ಪೇಳ್ದನು ಸಾರ ನಡೆವ ಮಹಾತ್ಮರಿಗೆ ಸಂಸಾರವೆಲ್ಲಿಹುದೋ, ಸಂಸಾರವೆಲ್ಲಿಹುದೋ. ದಾಸವರ್ಯರ ಮುಖದಿ ನಿಂದು ರಮೇಶನನ್ನು ಕೀರ್ತಿಸುವ ಮನದಭಿಲಾಷೆಯಲ್ಲಿ ವರ್ಣಾಭಿಮಾನಿಗಳೊಲಿದು ಪೇಳಿಸಿದ ಈ ಸುಲಕ್ಷಣ ಕಾವ್ಯದೊಳು ಯತಿ ಪ್ರಾಸಗಳಿಗೆ ಪ್ರಯತ್ನವಿಲ್ಲದೆ ಲೇಸು ಲೇಸನೆ ಶ್ರಾವ್ಯ ಮಾದುದೆ ಕುರುಹು ಕವಿಗಳಿಗೆ, ಕುರುಹು ಕವಿಗಳಿಗೆ. ಪ್ರಾಕೃತೋಕ್ತಿಗಳೆಂದು ಬರಿದೆ ಮಹಾಕೃತಘ್ನರು ಜರಿವರಲ್ಲದೆ ಸ್ವೀಕೃತವ ಮಾಡದಲೆ ಬಿಡುವರೆ ಸುಜನರಾದವರು. ಶ್ರೀಕೃತಿ ಪತಿಯ ಮಲಗುಣಗಳು ಈ ಕೃತಿಯಳುಂಟಾದ ಬಳಿಕ ಪ್ರಾಕೃತವೇ ಸಂಸ್ಕೃತದ ಸಡಗರವೇನು ಸುಗುಣರಿಗೆ, ಸಡಗರವೇನು ಸುಗುಣರಿಗೆ. ಶ್ರುತಿಗೆ ಶೋಭನಮಾಗದೊಡೆ ಜಡಮತಿಗೆ ಮಂಗಳ ಮೀಯದೊಡೆ ಶ್ರುತಿ ಸ್ಮೃತಿಗೆ ಸಮ್ಮತ ಮಲ್ಲದಿದ್ದೊಡೆ ನಮ್ಮ ಗುರುರಾಯ ಮಥಿಸಿ ಮಧ್ವಾಗಮ ಪಯೋಬ್ಧಿಯ ಕ್ಷಿತಿಗೆ ತೋರಿದ ಬ್ರಹ್ಮ ವಿದ್ಯಾರತರಿಗೀಪ್ಸಿತ ಹರಿಕಥಾಮೃತ ಸಾರವೆನಿಸುವುದು, ಕಥಾಮೃತ ಸಾರವೆನಿಸುವುದು. ಭಕ್ತಿವಾದದಿ ಪೇಳ್ದನೆಂಬ ಪ್ರಸಕ್ತಿ ಸಲ್ಲದು ಕಾವ್ಯದೊಳು ಪುನರುಕ್ತಿ ಶುಷ್ಕ ಸಮಾಸ ಪದ ವ್ಯತ್ಯಾಸ ಮೊದಲಾದ ಯುಕ್ತಿಶಾಸ್ತ್ರ ವಿರುದ್ಧ ಶಬ್ದ ವಿಭಕ್ತಿ ವಿಷಮಗಳಿರಲು ಜೀವನ್ಮುಕ್ತ ಯೋಗ್ಯವಿದೆಂದು ಸಿರಿಮದನಂತ ಮೆಚ್ಚುವನೇ, ಅನಂತ ಮೆಚ್ಚುವನೇ. ಆಶುಕವಿಕುಲ ಕಲ್ಪತರು ದಿಗ್ದೇಶವರಿಯಲು ರಂಗನೊಲುಮೆಯ ದಾಸಕೂಟಸ್ಥರಿಗೆರಗಿನ ಬೇಡಿಕೊಂಬುವೆನು. ಈ ಸುಲಕ್ಷಣ ಹರಿಕಥಾಮೃತ ಮೀಸಲಳಿಯದೆ ಸಾರ ದೀರ್ಘ ದ್ವೇಷಿಗಳಿಗೆರೆಯದಲೆ ಸಲ್ಲಿಸುವುದೆನ್ನ ಭಿನ್ನಪವ, ಸಲ್ಲಿಸುವುದೆನ್ನ ಭಿನ್ನಪವ.
ಪ್ರಾಸಗಳ ಪೊಂದಿಸದೆ ಶಬ್ದ ಶ್ಲೇಷಗಳ ಶೋಧಿಸದೆ ದೀರ್ಘ ಹ್ರಾಸಗಳ ಸಲ್ಲಿಸದೆ ಷಟ್ಪದಿ ಗತಿಗೆ ನಿಲ್ಲಿಸದೆ ದೂಷಕರು ದಿನ ದಿನದಿ ಮಾಡುವ ದೂಷಣವೇ ಭೂಷಣವು ಎಂದು ಪದೇಶ ಗಮ್ಯವು Harikathamrutasara ಸಾಧ್ಯರಿಗೆ ಕಥಾಮೃತ ಸಾರ ಸಾಧ್ಯರಿಗೆ. ಅಶ್ರುತಾಗಮ ಭಾವ ಇದರ ಪರಿಶ್ರಮವು ಬಲ್ಲವರಿಗಾನಂದಾಶ್ರುಗಳ ಮಳೆಗರಿಸಿ ಮೈಮರೆಸುವ ಚಮತ್ಕೃತಿಯ ಮಿಶ್ರರಿಗೆ ಮರೆ ಮಾಡಿದಿತಿಜರ ಶಸ್ತ್ರದಲ್ಲಿ ಕಾಯ್ದಿಪ್ಪರಿದರೊಳು ಪಶ್ರುತಿಗಳು ತಪ್ಪುವೆ ನಿಜ ಭಕ್ತಿಯುಕ್ತರಿಗೆ ನಿಜ ಭಕ್ತಿಯುಕ್ತರಿಗೆ. ನಿಚ್ಚ ನಿಜ ಜನ ಮೆಚ್ಚ ಗೋಧನ ಅಚ್ಚ ಭಾಗ್ಯವು ಪೆಚ್ಚೆ ಪೆರ್ಮೆಯು ಕೆಚ್ಚೆ ಕೇಳ್ವನು ಮೆಚ್ಚ ಮಲಮನ ಮುಚ್ಚಲೆಂದೆನುತ ಉಚ್ಚವಿಗಳಿಗೆ ಪೊಚ್ಚ ಪೊಸದೆನಲುಚ್ಚರಿಸಿದೀ ಸಚ್ಚರಿತ್ರೆಯ ನುಚ್ಚರಿಸ ಸಿರಿ ವತ್ಸಲಾಂಛನ ಮೆಚ್ಚಲೇನರಿದು ಮೆಚ್ಚಲೇನರಿದು. ಸಾಧು ಸಭೆಯೊಳು ಮೆರೆಯ ತತ್ವ ಸುಬೋಧ ವೃಷ್ಟಿಯ ಗರೆಯ ಕಾಮ ಕ್ರೋಧ ಬೀಜವ ಹುರಿಯ ಖಳರೆದೆ ಬಿರಿಯ ಕರಕರಿಯ ವಾದಿಗಳ ಪಲ್ಮುರಿಯ ಪರಮ ವಿನೋದಿಗಳ ಮೈ ಮರೆಯ ಲೋಸುಗ ಹಾದಿ ತೋರಿದ ಹಿರಿಯ ಬಹು ಚಾತುರ್ಯ ಹೊಸ ಪರಿಯ ಚಾತುರ್ಯ ಹೊಸ ಪರಿಯ. ವ್ಯಾಸತೀರ್ಥರ ಒಲಿವೊ ವಿಠಲೋಪಾಸಕ ಪ್ರಭುವರ್ಯ ಪುರಂದರ ದಾಸರಾಯರ ದಯವು ತಿಳಿಯದು ಓದಿ ಕೇಳದಲೇ ಕೇಶವನ ಗುಣಮಣಿಗಳನ್ನು ಪ್ರಾಣೇಶ ಗರ್ಪಿಸಿ ವಾದಿರಾಜರ ಕೋಶಕೊಪ್ಪುವ Harikathamrutasara ಪೇಳಿದರು ಕಥಾಮೃತ ಸಾರ ಪೇಳಿದರು. Harikathamrutasara ನವರಸ ಭರಿತ ಬಹು ಗಂಭೀರ ರತ್ನಾಕರ ರುಚಿರ ಶೃಂಗಾರ ಸಾಲಂಕಾರ ವಿಸ್ತಾರ ಸರಸನರ ಕಂಠೀರವಾಚಾರ್ಯರ ಜನಿತ ಸುಕುಮಾರ ಸಾತ್ವಿಕರಿಗೆ ಪರಮೋದಾರ ಮಾಡಿದ ಮರೆಯದುಪಕಾರ ಮರೆಯದುಪಕಾರ. ಅವನಿಯೊಳು ಜ್ಯೋತಿಷ್ಮತಿಯ ತೈಲವನು ಪಾಮರನುಂಡು ಜೀರ್ಣಿಸಲವನ ಪಂಡಿತನೋ ಕರಿಪ ವಿವೇಕಿಯ ಪಂತೆ ಶ್ರವಣ ಮಂಗಳ ಹರಿಕಥಾಮೃತ ಸವಿದು ನಿರ್ಗುಣ ಸಾರ ಮಕ್ಕಿಸಲವ ನಿಪುಣನೈ ಯೋಗ್ಯಗಲ್ಲದೆ ದಕ್ಕಲರಿಯದಿದು ದಕ್ಕಲರಿಯದಿದು. ಅಕ್ಕರದೊಳಿ ಕಾವ್ಯದೊಳು ಒಂದಕ್ಕರವ ಬರೆದೋದಿದವ ದೇವರ್ಕಳಿಂದುಸ್ತ್ಯಜ್ಜನೆನಿಸಿ ಧರ್ಮಾರ್ಥ ಕಾಮಗಳ ಲೆಕ್ಕಿಸದೆ ಲೋಕೈಕನಾಥನ ಭಕ್ತಿ ಭಾಗ್ಯವ ಪಡೆವ ಜೀವನ್ಮುಕ್ತಗಲ್ಲದೆ Harikathamrutasara ಸೊಗಸುವುದೇ ಕಥಾಮೃತ ಸಾರ ಸೊಗಸುವುದೇ.
ಒತ್ತಿಬಹ ವಿಘ್ನಗಳ ತಡೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ಭೃತ್ಯರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳಿಸಿ ವನರು ಹೇಕ್ಷಣ ನೃತ್ಯ ಮಾಡುವನವನ ಮನೆಯೊಳು ನಿತ್ಯ ಮಂಗಳ Harikathamrutasara ಪಠಿಸುವರ ಕಥಾಮೃತ ಸಾರ ಪಠಿಸುವರ. ಆಯುರಾರೋಗ್ಯೈಶ್ವರ್ಯ ಯಶಧೈರ್ಯ ಬಲ ವಿಜ್ಞಾನ ಸಮಸಹಾಯ ಶೌರ್ಯೋದಾರ್ಯ ಗುಣಗಾಂಭೀರ್ಯ ಮೊದಲಾದ ಆಯತಗಳುಂಟಾಗಲೊಂದಧ್ಯಾಯ ಪಠಿಸಿದ ಮಾತ್ರದಿಂ ಶ್ರವಣೀಯವಲ್ಲವೇ Harikathamrutasara ಸುಜನರಿಗೆ ಕಥಾಮೃತ ಸಾರ ಸುಜನರಿಗೆ. ಕುರುಡ ಕಂಗಳ ಪಡೆವ ಬಧಿರನಿಗೆರಡು ಕಿವಿ ಕೇಳ್ಬಹವು ಬೆಳೆಯದ ಮುರುಡ ಮದನಾಕೃತಿಯ ತಾಳುವನು ಕೇಳ್ದ ಮಾತ್ರದಲ್ಲಿ ಬರಡು ಹೈನಾಗುವುದು ಕೇಳ್ದರೆ ಕೊರಡು ಪಲ್ಲವಿಸುವುದು ಪ್ರತಿದಿನ ಹುರುಡಿಲಾದರೂ ಹರಿಕಥಾಮೃತ ಸಾರವನು ಪಠಿಸೆ ಕಥಾಮೃತ ಸಾರವನು ಪಠಿಸೆ. ನಿರ್ಜರ ತರಂಗಿಣಿಯೊಳ್ ಅನುದಿನ ಮಜ್ಜನಾದಿ ಸಮಸ್ತ ಕರ್ಮ ವಿವರ್ಜಿತಾಶಾಪಾಶದಿಂದಲಿ ಮಾಡಿದಧಿಕ ಫಲ ಹೆಜ್ಜೆ ಹೆಜ್ಜೆಗೆ ದೊರೆಯ ದಿಪ್ಪವೆ ಸಜ್ಜನರು ಶಿರ ತೂಗುವಂದದಿ ಘರ್ಜಿಸುತ್ತಲಿ Harikathamrutasara ಪಠಿಸುವರ ಕಥಾಮೃತ ಸಾರ ಪಠಿಸುವರ. ಸತಿಯರಿಗೆ ಪತಿ ಭಕುತಿ ಪತ್ನಿ ವ್ರತ ಪುರುಷರಿಗೆ ಹರುಷ ನೆಲೆಗೊಂಡತಿ ಮನೋಹರವಾಗಿ ಗುರು ಹಿರಿಯರಿಗೆ ಜಗದೊಳಗೆ ಸತತ ಮಂಗಳವೀವ ಬಹು ಸುಕೃತಿಗಳೆನಿಸುತ್ತ ಸುಲಭದಿಂ ಸದ್ಗತಿಯ ಪಡೆವರು Harikathamrutasara ವನ್ನು ಪಠಿಸೆ ಕಥಾಮೃತ ಸಾರವನು ಪಠಿಸೆ. ಎಂತು ವರ್ಣಿಸಲೆನ್ನಳವೆ ಭಗವಂತನ ಮಲಗುಣಾನುವಾದಗಳೆಂತು ಪರಿಯಲಿ ಪೂರ್ಣಬೋಧರ ಮತವ ಪೊಂದಿದರ ಚಿಂತನೆಗೆ ಬಪ್ಪಂತೆ ಬಹು ದೃಷ್ಟಾಂತ ಪೂರ್ವಕವಾಗಿ ಪೇಳ್ದ ಮಹಂತರಿಗೆ ನರರೆಂದು ಬಗೆವರೆ ನಿರಯ ಭಾಗಿಗಳು ಬಗೆವರೆ ನಿರಯ ಭಾಗಿಗಳು. ಮಣಿಖಚಿತ ಹರಿವಾಣದಲ್ಲಿ ವಾರಣ ಸುಭೋಜ್ಯ ಪದಾರ್ಥ ಕೃಷ್ಣಾರ್ಪಣವೆನು ತಪಸಿದವರಿಗೋಸುಗ ನೀಡುವಂದದಲ್ಲಿ ಪ್ರಣತರಿಗೆ ಪೊಂಗನಡವರವಾಂಗ್ಮಣಿಗಳಿಂ ವಿರಚಿಸಿದ ಕೃತಿಯೊಳು ಉಣಿಸಿ ನೋಡುವ ಹರಿಕಥಾಮೃತ ಸಾರವನು ದಾರ ಕಥಾಮೃತ ಸಾರವನು ದಾರ. ದುಷ್ಟರೆನ್ನದೆ ದುರ್ವಿಷಯದಿಂ ಪುಷ್ಟರೆನ್ನದೆ ಪೂತಕರ್ಮ ಭ್ರಷ್ಟರೆನ್ನದೆ ಶ್ರೀದ ವಿಠಲ ವೇಣುಗೋಪಾಲ ಕೃಷ್ಣ ಕೈ ಪಿಡಿಯುವನು ಸತ್ಯ ವಿಶಿಷ್ಟ ದಾಸತ್ವವನ್ನು ಪಾಲಿಸಿ ನಿಷ್ಠೆಯಿಂದಲಿ Harikathamrutasara ಪಠಿಸುವರ ಕಥಾಮೃತ ಸಾರ ಪಠಿಸುವರ ಕಥಾಮೃತ ಸಾರ ಪಠಿಸುವರ ಕಥಾಮೃತ ಸಾರ ಪಠಿಸುವರ.